ನಮಸ್ತೆ, AGRIBRAND YouTube ಚಾನಲ್ಗೆ ಸ್ವಾಗತ. ನಮ್ಮ ಚಾನಲ್ ಏನಿದ್ರೆ ರೈತರದು, ರೈತರಿಗಾಗಿರುವಂಥ ಚಾನಲ್. ದಯವಿಟ್ಟು ಎಲ್ಲ ರೈತರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ಹಾಗೆ ನಮ್ಮ ಬರುವಂಥ ರೈತರ ವಿಡಿಯೋಗಳನ್ನು ಲೈಕ್ ಕೊಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಯಾಕೆ ಗೊತ್ತಾ ಫಸ್ಟ್ಗೆ ನಾ ಯಾಕೆ ಕೇಳಕತ್ತೀನಿ ಅಂತಂದ್ರೆ, ದಯವಿಟ್ಟು ನಮ್ಮ ರೈತರ ಚಾನಲ್ ರೈತರಿಗೆ ಸಪೋರ್ಟ್ ಮಾಡಿರಿ. ಇವತ್ತು ನಾನು ಒಂದು ವಿಶೇಷ ರೈತರ ಹತ್ರ ಬಂದೀನಿ. ಆ ರೈತರು ಏನಂದ್ರೆ ಕೇವಲ ಒಂದೇ ಒಂದು ಇಂಚು ನೀರಿನಲ್ಲಿ ಸುಮಾರು ಬೆಳೆಗಳನ್ನು ಬೆಳೆದಾರ. ಅದು ಯಾವ ಥರ ಬೆಳೆಯಕ್ಕೆ ಸಾಧ್ಯ? ಈಗ ನಮ್ಮ ಹೈದರಾಬಾದ್ ಕರ್ನಾಟಕ ಅಂದ್ರೆ ನೀವೆಲ್ಲರೂ ಕೇಳಿದ್ದು 43, 44, 45 ಡಿಗ್ರಿ ಸೆಲ್ಸಿಯಸ್ ಬಿಸಿಲಿನಲ್ಲಿ ಇವತ್ತು ಅವರ ಹೊಲದಲ್ಲಿ ಬರೀ ಅರ್ಧ ಇಂಚು ನೀರಿನಲ್ಲಿ ಎಲ್ಲಿ ನೀವು ನೋಡಿದ್ರು ತಂಪೈತೆ. ಅವರು ಯಾವ ಥರ ಅದನ್ನ ತೇವಾಂಶ ಉಳಿಸ್ಕೊಂಡ್ರು ಅಂತ ನಾವು ಅವ್ರನ್ನ ಕೇಳೋಣ. ಜೊತೆಗೆ ಅರ್ಧ ಇಂಚ್ ನೀರಿನಲ್ಲಿ ಎಷ್ಟು ಬೆಳೆ ಬೆಳೆದಾರ ಮತ್ತು ಯಾವ ಥರ ಅವ್ರಿಗೆ ಲಾಭ ಐತಿ, ಅವರು ಇದಕ್ಕೇನಾರ ಗೊಬ್ಬರ ಹಾಕಿದ್ರು ಅಥವಾ ಸಗಣಿ ಗೊಬ್ಬರ ಹಾಕಿದ್ರು, ಏನ್ ಮಾಡಿದ್ರು ಅವ್ರ ಜೊತೆ ಮಾತಾಡ್ಕೊಂತ ಹೋಗೋಣ. ನಮಸ್ತೆ ಅಣ್ಣಾರ, ನಿಮ್ಮ ಹೆಸರು ರೀ?
ನಮಸ್ಕಾರ. ಮದಾರ್ ಸಾಬ್ ಮುಸ್ತು ಸಾಬ್ ನಡಿ ಮನೆ.
ಅಣ್ಣ, ನಿಮ್ದು ಯಾವ ಊರು?
ಬೆಳಗಟ್ಟಿ ಸರ್, ಕೊಪ್ಪಳ.
ನೀವು ಕೊಪ್ಪಳ ಜಿಲ್ಲೆ, ಜುಗ್ಗ ಬಿಸಿಲಿರೋಂಥ ಊರು ನಮ್ದು ನಿಮ್ದು ಎಲ್ಲ.
ಕೊಪ್ಪಳ ಜಿಲ್ಲೆ, ಕೊಪ್ಪಳ. ಹೌದು ಹೌದು ಸರ್.
ಹೌದ್ರ? ಇಲ್ಲಿ ನೀವೊಂದು ವಿಶೇಷ ಮಾಡ್ರಿ, ಅದು ನಿಮ್ದು ಬೋರ್ವೆಲ್ ನೀರ್ ಜಾಸ್ತಿ ಐತೆ ಅಂತ ಮಾಡಿದ್ರು, ಏನ್ ಕಡಿಮೆ ಐತೆ ಅಂತ ಮಾಡ್ರಿ?
ಕಡಿಮೆ ಐತೆ ಸರ್ ನನ್ನ ನೀರು.
ಕಡಿಮೆ ಐತ್ರಿ.
ಕಡಿಮೆ ಐತಿ.
ಅಲ್ಲ, ಕಡಿಮೆ ಇದ್ರೆ ನಾವು ದೊಡ್ಡ ದೊಡ್ಡ ನೀರ್ ಇದ್ದಾರ ನಾವ್ ಹೆಂಗ್ ಬೇಕಂಗ ಬಿಟ್ರೆ ತಂಪಿರಲ್ಲ. ಅಂದ್ರೆ ಹಿಂಗ್ ನೀರ್ ಹಾಸಿದ ಮರು ದಿವ್ಸ ತೇವಾಂಶ ಹೋಗ್ಬಿಡ್ತೈತೆ.
ನೀರು.
ಆದ್ರೆ ನೀವು ಈಗ ಎಲ್ಲೇ ನೋಡಿದ್ರು ತೇವಾಂಶ ಐತಿ, ಏನ್ ವಿಶೇಷ?
ವಿಶೇಷ ಅಂದ್ರೆ ಸರ್, ಮಳೆಗಾಲ ಎಂಡಿಂಗ್ನಾಗ ನಾನು ಬಾಳೆ ಹಚ್ಚಿದ್ದೆ ಸರ್, ಗುಂಪು ಬಾಳೆ ಹಚ್ಚಿದೆ.
ಬಾಳೆ ಹಚ್ಕೊಂಡ್ರಿ?
ಹಾಂ, ಮಳೆಗಾಲ 200 ಅಗಿ ಹಚ್ಚಿನಿ ಸರ್.
ಎಷ್ಟು ಬಾಳೆ ಹಚ್ಕೊಂಡ್ರಿ? 200. ಹಾಂ ರೀ.
ಗುಂಪು ಬಾಳೆ ಹಚ್ಚಿದೆ.
ಹಾಂ
ಆ ಬ್ಯಾರೆಯವ್ರು ಎಲ್ಲಾರು ನಮ್ಗೆ ನಕಲಿ ಮಾಡಕತ್ತಿದಾರೆ, ನೀನು ದನ ಕುಡ್ಸೋಕ್ಕಾಗಲ್ಲ ನೀರು ಹಂಗೆ ಹಿಂಗೆ ಅಂತ.
ಹಾಂ. ಅಂದ್ರ ಆ ಒಂದ್ ಇಂಚ್ ನೀರು ನಿಮ್ ಬರೀ ದನಕ್ಕೆ ಆಗಲ್ಲ, ಈ ಬಾಳೆಗೆಲ್ಲ ಆಗುತ್ತ ಅಂದ್ರ.
ದನ ಕುಡಿಯಾಕ ಆಗುತ್ತಾ ಅಂತಂದು ಬಾಳೆ ನೀರಾಗ ನಿಲ್ಸ್ಬೇಕು ಅಂದ್ರೆ ಊರಾಗ ನಿಲ್ಸುತ್ತ ಅಂತ ಆ ಥರ ಎಲ್ಲ ಹೇಳಿದ್ರು, ಹೆದರಿಸಿದ್ರು.
ಹ್ಮ್ ಹ್ಮ್
ಹಂಗಾಗಿ ನಾನು ಬಾಳೆ ಹಚ್ಚಿದೆ.
ಹ್ಮ್
ಅದು ಭಾಳ ಗುಂಪು ಬಾಳೆ ಮಾಡಿದ್ನಲ್ಲ ಸರ್, 15 15ಕ್ಕೆ ಅಂಗಲ್ ಕಾಣಕತ್ತು, ಹೊಲ ದೂರ ಬೈಲಿ ಕಾಣಕತ್ತು.
ಹ್ಮ್.
ನುಗ್ಗಿ ಇಟ್ಟೆ ಒಂದು 200.
200 ನುಗ್ಗಿ ಇಟ್ರಿ.
ನುಗ್ಗಿ ಇಟ್ಟೆ.
ಹ್ಞೂ ರೀ.
ನುಗ್ಗಿ ಇಟ್ಟ ಮೇಲೆ ಮತ್ತೆ ಅದು ಸ್ವಲ್ಪ ಇದಾಗಕತ್ತು, ಪಪ್ಪಾಯಿ ಇಟ್ಟೆ.
ಪಪ್ಪಾಯ ಇಟ್ರಿ.
ಪಪ್ಪಾಯಿ ಇಟ್ಟೆ.
ಹ್ಞೂ ರೀ.
ಆಮೇಲೆ ಹೆಸರು, ಅಲಸಂದಿ, ಹುಳ್ಳಿ, ಆಮೇಲೆ ಟಮಾಟೆ ಹಣ್ಣು, ಬದ್ನೆಕಾಯಿ ಇದೆಲ್ಲ ಹಾಕಿದೆ ರೀ.
ಹ್ಞೂ ರೀ. ಹ್ಞೂ ರೀ.
ಒಂದು 40 ವೆರೈಟಿ ಹಾಕಿದ್ದೆ. ಇದಕ್ಕೆ ಡ್ರಿಪ್ ಹನಿ ನೀರಾವರಿ ಇದ್ದಿದ್ರಾಗ.
ಅಲ್ರಿ, ಏನೇನೋ ಜಗ್ಗ ಹೇಳ್ಬಿಟ್ರಿ ಈಗ ನೀವು. ಬಾಳೆ ಅಂದ್ರೆ, ನುಗ್ಗಿ ಅಂದ್ರೆ, ಪಪ್ಪಾಯ ಅಂದ್ರೆ, ಸೋಯಾಬೀನ್ ಅಂದ್ರೆ, ಏನೇನೋ ಭಾಳ ಹೇಳ್ಬಿಟ್ರಿ ಬಾಳೆನ.
ಹೌದು.
ಎಷ್ಟ್ ಎಕರೆಗೆ ಇಟ್ರಿ ಇದನ್ನೆಲ್ಲ?
ಈಗ 27 ಗುಂಟೆ ಸರ್ ಹೊಲ.
ಬರೀ 27 ಗುಂಟೆದಾಗ ಇಷ್ಟು ಇಟ್ರಿ?
ಬರೀ 27 ಗುಂಟೆ ಇರೋದ ಹೊಲ 27 ಗುಂಟೆ ಸರ್ ನನಗೆ ಅಷ್ಟೇ ಸರ್.
27 ಗುಂಟೆದಾಗ ರೀ. ಹ್ಮ್
27 ಗುಂಟೆ ಹೊಲ ಅದೆಲ್ಲ ಇಟ್ಟಿದ ಮೇಲೆ ನೀರು ಬ್ಯಾಸಿಗೆ ತಾಡ ಆಗ್ಬೇಕಲ್ರಿ, ಹಂಗಾಗಿ ಭಯ ಬಂದು ಎಲ್ಲ ಮುಚ್ಚಿಗೆ ಮಾಡಿಬಿಟ್ಟೆ.
ಹ್ಮ್ ಹ್ಮ್.
ಬೇರೆಯವ್ರ ಹೊಲ್ದಾಗಿದ್ದ ತಂದು ಮೆಕ್ಕೆಜೋಳ ಸೊಪ್ಪಿ ಅದು ಇದು ಎಲ್ಲ ಈ ಥರ ಮಲ್ಚಿಂಗ್ ಮಾಡಿದೆ.
ಈ ಮಲ್ಚಿಂಗ್ ಮಾಡಿದ್ರಿ? ಹ್ಮ್ ಹ್ಞೂ ರೀ. ಅಂದ್ರ ಇವ್ನು ಹೊಲ್ದ ಬೇರೆ ಹೊಲ್ದಾಗಿದ್ದ ತಂದಿರಿ?
ಮುಚ್ಚಿಗೆ ಮಾಡಿ ಬೇರೆಯವ್ರ ಹೊಲ್ದಾಗಿದ್ದ ತಂದು ಮುಚ್ಚಿಗೆ ಮಾಡಿದೆ ಸರ್.
ಹ್ಮ್ ಈ ತರ ಮಲ್ಚಿಂಗ್ ಮಾಡ್ಕೊಂಡ್ರಿ, ಮಲ್ಚಿಂಗ್ ಮಾಡಿದ್ರಿ.
ನಮ್ಮ ಹೊಲ್ದಂದು ಏನಿಲ್ಲ ಇದು. ಮಲ್ಚಿಂಗ್ ಮಾಡೀನಿ ಪೂರಾ. ಹಾಂ, ಪೂರಾ ಮಲ್ಚಿಂಗ್ ಮಾಡಿದೀನಿ ಪೂರಾ.
ಓ, ಇಲ್ಲಿ ನೋಡ್ರಿ, ಅದ ರೀ ನೋಡ್ರಿ, ಅದ ಇಂಥ ಬ್ಯಾಸ್ಯಾಗಿನ ಈ ತರ ಇವ್ರು ಮಲ್ಚಿಂಗ್ ಮಾಡೋದ್ರಿಂದ ನೋಡ್ರಿ, ಎಲ್ಲ ಉಂಡೆ ಆಗುತ್ತೆ ನೋಡ್ರಿ.
ಪೂರಾ ಮಲ್ಚಿಂಗ್ ಮಾಡೀನಿ, ಎಲ್ಲಲ್ಲಿ ಹಸಿ ಸರ್.
ಎಲ್ಲಾರು ತಗೋರಿ ನೀವು ಹೊಲ ಅಷ್ಟು ಕೇವಲ ಅರ್ಧ ಇಂಚ್ ನೀರಾಗ ಈ ಪವಾಡ ಇದೇ.
ಅರ್ಧ
ನಾವೇನು ಎಲ್ಲರ ಮಲೆನಾಡಲ್ಲಿಲ್ಲ, ನಾವು ಹೈದರಾಬಾದ್ ಕರ್ನಾಟಕದ ಕೊಪ್ಪಳ ಜಿಲ್ಲೆ 45 ಡಿಗ್ರಿ ಸೆಲ್ಸಿಯಸ್ 43 ಡಿಗ್ರಿ ಸೆಲ್ಸಿಯಸ್ ಇರುವಂಥ ಊರಲ್ಲೇ ಇದೀವಿ. ಈ ಥರ ಮಾಡಕ್ಕೆ ನೀವು ಹೆಂಗ ಪ್ರೇರಣೆ ಆಯ್ತು?
ಅಂದ್ರೆ ಸರ್, ನಾನು ಒಟ್ಟ ಗೊಬ್ಬರ ಹಾಕ್ಬಾರ್ದು, ಇದೆಲ್ಲ ವಿಷ ಮುಕ್ತ ಆಹಾರ ನೋಡಿ ಅದೆಲ್ಲ ತಿಂದು ನಾನು ಕೊಬ್ಬರಿ ಎಣ್ಣೆನ ಯೂಸ್ ಮಾಡ್ತೀನಿ. ಮನೆಯಲ್ಲಿ ಕಾಯಿ ತಂದು ಕೊಬ್ಬರಿ ಎಣ್ಣೆ ತೆಗೆದು ಯೂಸ್ ಮಾಡಿ ತಿಂದು ನಾನು ಇದೆಲ್ಲ ಗಲ್ಲಿ ತಿಪ್ಪಿ ತರಲ್ಲ ತರಲ್ಲ.
ಹ್ಞೂ ಹೊರಗಡೆ ಒಳ್ಳೆಣ್ಣೆ ತರೋದಿಲ್ಲ, ಈ ಎಣ್ಣೆನ ಮನೆಯಿಂದ ಕೊಬ್ಬರಿ ಎಣ್ಣೆ.
ನಾನು ಕಾಯಿ ತೊಗೊಂಡು 10 ರೂಪಾಯಿ ಇನ್ನೂ ನಾನು ಕಾಯಿ ಸಣ್ಣ ಗಿಡ ತೆಂಗಿನ ಗಿಡ ಕಾಯಿ ತೊಗೊಂಡು ಹೊರಗೆ ತೊಗೊಂಡು ಹಂಗೆ ಮಾಡ್ತೀನಿ.
ಹಾಂ ಹಾಂ ಹ್ಞೂ ಹ್ಞೂ ನೀವು ಹೊರಗಡೆನೆ ಕಾಯಿ ತಗೊಂಡು ಹಿಂಗೆ ಮಾಡ್ತೀರಿ. ಹಂಗಾಗಿ ಇದು ವಿಷ ಆಗುತ್ತೆ ಅನ್ನೋದಕ್ಕೆ
ಇಷ್ಟ ಆಗುತ್ತೆ ಅನ್ನೋದಕ್ಕೆ ನಾನೇ ಬೆಳೆದು ನಾನೇ ತಿಂದು ಆಮೇಲೆ ನೋಡೋಣ ಅಂತಂದು ಈಗ ಈ ಥರ ಮಾಡಕತ್ತೀನಿ ಸರ್.
ನೀವೇ ಮಾಡ್ಕೊಂಡ್ರಿ.
ಒಂದು ಗೊಬ್ಬರ ಹಾಕಲ್ಲ, ಯಾವುದು ಬೀಜ ಹಾಕಲ್ಲ, ಯಾವುದೂ ಇಲ್ಲ, ಗೊಬ್ಬರ ಹಾಕಿಲ್ಲ,
ಏನ್ರಿ ಇದು ಗೊಬ್ಬರ ಹಾಕಿಲ್ರಿ? ಏನ್ರಿ ಅವ್ರು ಎಲ್ಲ ಚೆನ್ನಾಗದಾವಲ್ಲ ನೋಡ್ರಿ
ಗೊಬ್ಬರ ಹಾಕಿಲ್ಲ ರೀ. ಆಮೇಲೆ ಎಲ್ಲ ಗೋಕೃಪಾಮೃತ ಇವು
ಅಲ್ರಿ. ಈಗ ಇಷ್ಟು ಚೆನ್ನಾಗಿ ಪಪ್ಪಾಯ ಐತಿ, ನುಗ್ಗೆ ಐತಿ, ಬಾಳೆ ಐತಿ, ಯಾವುದೇ ರೋಗ ಇಲ್ಲ. ಇದಕ್ಕೆ ಏನು ಸ್ಪ್ರೇ ಮಾಡಿಲ್ಲ ನೀವು?
ಏನು ಸ್ಪ್ರೇ ಮಾಡಿಲ್ಲ ಸರ್. ಅದೇ ಗೋಕೃಪಾಮೃತ ಸ್ಪ್ರೇ ಮಾಡ್ತೀನಿ ಯಾವಾಗಾರ ಒಮ್ಮೆ.
ಸ್ಪ್ರೇ ಮಾಡಲ್ಲ. ಗೋಕ್ ಪ್ರಮಾಣ ಮತ್ತೆ ರೀ?
ಆಮೇಲೆ ಮೀನು ಪಿಶುವ ಮೀನು ಆಸಿಡ್ ಅದ ಐತ್ರಿ, ಅದನ್ನು ಇದು ಮಾಡ್ತೀನಿ.
ಹ್ಞೂ ರೀ. ಯಾವ್ದು ರೀ?
ಪಿಶುವ ಮೀನು ಆಸಿಡ್, ಮೀನ ಬೆಲ್ಲ ಹಾಕಿ,
ಹ್ಞೂ ಹ್ಞೂ ಮೀನಾ ಬೆಲ್ಲ ಮತ್ತೇನೇನು ಹಾಕ್ತೀರಿ?
ಅದರೊಳಗೆ ಅದನ್ನ ಸ್ಪ್ರೇ ಮಾಡೀನಿ ಸರ್.
ಅದನ್ನ ಸ್ಪ್ರೇ ಮಾಡ್ತೀರಿ.
ಅದನ್ನ ಸ್ಪ್ರೇ ಮಾಡ್ತೀನಿ.
ಅಂದ್ರೆ ಯಾವ್ದು ರೋಗ ಬಂದ್ರೆ ನೀವು ಸ್ಪ್ರೇ ಮಾಡ್ತೀರಿ ಅದಕ್ಕೆ?
ಅದು ನಾನು ನೋಡ್ತೀನಿ ಸರ್, ಎಲೆ ಮುದುಡಿ ಹಂಗೆ ಏನಾರ ನನಗೆ ಡೌಟ್ ಅನಿಸ್ತಂದ್ರೆ ಅದು ಸ್ಪ್ರೇ ಮಾಡ್ತೀನಿ ಸರ್.
ಮುಟ್ಟಿಗೆ ಬಿದ್ರ?
ಮುಟ್ಟಿಗಿದ್ರ.
ಹ್ಞೂ ಹ್ಞೂ ರೀ.
ಆಮೇಲೆ ಅದು ಎಲೆ ಇದನ್ನ ಭಾಳ ಚೆನ್ನಾಗಿ ಬೆಳವಣಿಗೆ ಆಗುತ್ತೆ ಸರ್, ಎಲೆ ಅಗಲ ಆಗುತ್ತೆ ಅದಕ್ಕೆ ಪಿಶ್ವ ಮೀನು ಆಸಿಡ್ಗೆ.
ಹ್ಞೂ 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 ಹ್ಞೂ
ಹಂಗಾಗಿ ಅದನ್ನು ಯೂಸ್ ಮಾಡ್ತೀನಿ. ಗೋಕೃಪಾಮೃತ ಯೂಸ್ ಮಾಡ್ತೀನಿ, ವೇಸ್ಟ್ ಕಂಪೋಸರ್ ಯೂಸ್ ಮಾಡ್ತೀನಿ.
ಹ್ಞೂ ಹ್ಞೂ ರೀ. ಅವ್ನು ತೋರ್ಸ್ಬರ್ರಿ ಹಂಗೆ ನಿಮ್ಮದು ವೇಸ್ಟ್ ಕಂಪೋಸರ್ ಆಗಿರ್ಬೋದು, ಈ ನುಗ್ಗಿಕಾಯಿ ಇವೆಲ್ಲ ಇವಕ್ಕೆಲ್ಲ ಅದನ್ನೇ ಸ್ಪ್ರೇ ಮಾಡಿರಿ.
ಆಮೇಲೆ ಅದನ್ನೇ ಸ್ಪ್ರೇ ಮಾಡೀನಿ ಸರ್ ಇದಕ್ಕೆಲ್ಲ.
ಓಹ್, ಎಷ್ಟೋ ಹೊಲ್ದಾಗ ಈ ನುಗ್ಗಿ ಬೆಳೆ ಈ ಥರ ಇರೋದಿಲ್ಲ. ಎಷ್ಟು ದಿನದ ಇದು ನುಗ್ಗಿ ಇರ್ಬೋದು? ಎಷ್ಟು ಗಿಡಗಳನ್ನ ಹಾಕ್ಯಂಡ್ರಿ ಈಗ?
ಈಗ 200 ಗಿಡ ಅದಾವೆ ಸರ್. ಇವು 6 ತಿಂಗಳದ್ದು ಅದಾವ ನೋಡ್ರಿ ಸರ್.
6 ತಿಂಗಳದ.
6 ತಿಂಗಳು ಅದಾವು, ಹರಿಯಕತ್ತೆ ಆಲೆ 2 ತಿಂಗಳು ಆಯ್ತು ಸರ್ ಈಗ.
ಹರಿಯಕತ್ತೆ 2 ತಿಂಗಳ ಹತ್ರ.
ಒಂದು ರೇಟ್ ಮೊದ್ಲು ಸ್ಟಾರ್ಟಿಂಗ್ ಇತ್ತು ಸರ್ 14-15 ಸಾವಿರ ಅಂದರು, ಈಗ 1500 ಕೊಡಕತ್ತೀನಿ ಸರ್ ಕ್ವಿಂಟಲ್.
ಹೆಂಗೈತ್ರಿ ರೇಟ್ ರೀ ಈಗ? ಹ್ಞೂ ಕ್ವಿಂಟಲ್ಗೆ ಏನು ಮಾರ್ಕೆಟಿಗೆ ಕಳಿಸ್ತೀರಾ ಅಥವಾ ಒತ್ತು ಮಾರಾಟ ಮಾಡ್ತೀರಾ?
ಹೊತ್ತು ಹುಡ್ರಿಗೆ ಹೆಚ್ಚು ಹೊತ್ತು ಮಾರಾಟನ ಮಾಡ್ತೀನಿ ಸರ್. ಮಾರ್ಕೆಟ್ಗೇನು ಜಾಸ್ತಿ ಬಂದಾಗ 2 4 ಪ್ಯಾಕೆಟ್ 6 ಪ್ಯಾಕೆಟ್ ಜಾಸ್ತಿ ಬಂದಾಗ ಮಾರಾಟ ಮಾಡ್ತೀನಿ ಸರ್. ಇದಕ್ಕೆ ಮಾರ್ಕೆಟ್ಗೆ 2 3 ಬಂದಾಗ ಹುಡ್ರ ಕಡೆ ಮಾರಕ್ಕೆ ಹಚ್ಬಿಡ್ತೀನಿ ಸರ್.
ಹ್ಞೂ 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 ರೀ. ಅಲ್ಲ, ಇಲ್ಲೇನು ಮಳೆ ಗಿಳೆ ಐತೆ ನಿನ್ನೆ ಮೊನ್ನೆ ಏನಿಲ್ರಿ?
ಏನು ಮಳೆ ಗಿಳೆ ಏನಿಲ್ಲ ಸರ್, ಏನು
ಏನಿಲ್ಲ. ಆದ್ರೆ ಈ ತರ ತಂಪೈತ್ರಿ. ಕಾರಣ ಅಂದ್ರೆ ಇದು ಮಲ್ಚಿಂಗ್ ರೀ.
ಇದು ಎಲ್ಲ ಮಲ್ಚಿಂಗ್ ಕಾರಣ.
ಅಂದ್ರೆ ಎಷ್ಟು ಹೊಲ್ದಂದ್ ಮಲ್ಚಿಂಗ್ ಈ ತರ ತಂದ್ ಹಾಕ್ಯನ್ರಿ?
ಸುಮಾರು ಒಂದು 8-10 ಎಕರೆ ತಂದು ಹಾಕೀನಿ ನೋಡ್ರಿ ಸರ್. ಇದಕ್ಕೆ ಮೆಕ್ಕೆಜೋಳ ಸೊಪ್ಪು, ಮೆಕ್ಕೆಜೋಳ ಸೊಪ್ಪಿ ಬಂತು, ಆಮೇಲೆ ಇದು ಸಜ್ಜಿದು ಉಬ್ಲ ಬಂತು, ಎಲ್ಲ ಈ ಥರ ಮಲ್ಚಿಂಗ್.
ಹ್ಞೂ ಹ್ಞೂ ರೀ. ತೋರ್ಸ್ರಿ ಅದು ಮಲ್ಚಿಂಗ್ ತೆಗೆದು ತೋರ್ಸ್ರಿ. ಹ್ಞೂ ಮಣ್ಣು ನೋಡ್ರಿ ದುಂಡಿಗೆ ಹಿಡಿತೈತನ.
ಪೂರ ಹಸಿ ಐತೆ ಸರ್ ಮಣ್ಣು.
ಹ್ಞೂ ಏನ್ರಿ ಮಳೆ ಈಗ ಜಸ್ಟ್ ಆಗೈತೆ ನಂಗೆ ತೇವಾಂಶ ಇಟ್ರಿ.
ಹೌದಾ, ಪೂರ ಹಸಿ ಐತೆ ಸರ್ ಮಣ್ಣು.
ಬರೀ ಅರ್ಧ 1 ಇಂಚ್ ನೀರು ರೀ.
ಹ್ಞೂ, 1 ನಿಮಿಷ ಸರ್.
ಇಲ್ಲಿ ಮಗ್ಲ ಇದು ಬೆಳೆದಿರಿ ಇದು
ಇದು ಮೂರು ಥರ ಗೆಣಸು ಐತೆ ಸರ್ ಅದ್ರಾಗ.
ಇದ್ರಾಗ ರೀ. ಒಟ್ಟ ಎಷ್ಟು ಬೆಳೆ ಆಗ್ಬೋದು ಹೇಳ್ಬಿಡ್ರಿ ಹಂಗಂದ್ರೆ ನಿಮ್ದ್ರಾಗ?
ಇದ್ರಾಗ 3 ಥರ ಒಟ್ಟ ಒಂದು 40 ವೆರೈಟಿ ಬೆಳೆ ಆಗತ್ತೆ ನೋಡ್ರಿ ಸರ್.
40 ವೆರೈಟಿ 1 ಎಕರೆದಲ್ಲಿ, ಸಾರಿ 27 ಗುಂಟೆದಲ್ಲಿ 40 ವೆರೈಟಿ.
ಹ್ಞೂ ಸರ್, 1 ಎಕರೆ 27 ಗುಂಟೆದಲ್ಲಿ ವೆರೈಟಿ.
ನೀವೆಲ್ಲರೂ ಮಾಡಲ್ ನೋಡಿ ಮಾಡಿದ್ರೆ ಸುಮ್ಮನೆ ಮಾಡ್ತಾ ಮಾಡ್ತಾ ಮಾಡಿಬಿಟ್ರೆ?
ಸುಮ್ಮನೆ ಹಾಕೋದು ಒಂದ ಉದ್ದೇಶ ಸರ್ ನಮ್ದು.
ಹ್ಞೂ ಈಗ ಏನೇನು ತಕೊಂಡ್ರಿ ಇದ್ರಾಗ?
ಇದ್ರಾಗ ಟಮಾಟೆ ಹಣ್ಣು ತೆಗೆದೀನಿ ಸರ್, ಸೋಯಾಬೀನ್, ಹುಳ್ಳಿ, ಆಮೇಲೆ ಅಲಸಂದಿ, ಹೆಸರು, ಆಮೇಲೆ ಈಗ ರನ್ನಿಂಗ್ ನುಗ್ಗಿಕಾಯಿ ರನ್ನಿಂಗ್ ಐತೆ ಸರ್, ಈಗ ತೆಗಿಯಕತ್ತೀನಿ.
ಹ್ಞೂ ರೀ ಹ್ಞೂ ರೀ ಹ್ಞೂ ರೀ ಹ್ಞೂ ರೀ. ಹ್ಞೂ ರೀ. ಹ್ಞೂ ಹ್ಞೂ
ಪಪ್ಪಾಯಿ ಈಗ ಹೂವು ಕಾಯಿ ಐತಿ.
ಹ್ಞೂ ಈಗ ಮಾರಾಟ ಮಾಡೋದು ಏನೇನು ಮಾಡ್ತೀರಿ? ಬದ್ನೆಕಾಯಿ?
ಬದ್ನಿಕಾಯಿ, ಆಮೇಲೆ ಟೊಮೆಟೊ ಹಣ್ಣು ಮಾರಾಟ ಮಾಡೀನಿ ಸರ್.
ಹ್ಞೂ ರೀ. ಈ ಸದ್ಯ ಪ್ರೆಸೆಂಟ್ ರೀ?
ಪ್ರೆಸೆಂಟ್.
ಹ್ಞೂ ಹ್ಞೂ ಇದೇನು ಗೋಕೃಪಾಮೃತ ರೀ?
ಇದು ಅಲ್ಲ ಸರ್, ಇದು ಗೋನಂದ ಜಲ ಅಂತ.
ಗೋನಂದ ಜಲ ರೀ.
ಗೋನಂದ ಜಲ.
ಇವನು ಬಳಸ್ತೀರಿ ನೀವು?
ಇದನ್ನು ಬಳಸ್ತೀನಿ.
ಗೋನಂದ ಜಲಕ್ಕೆ ಏನೇನು ಹಾಕಿದ್ರಿ?
ಇದಕ್ಕೆ ಟಗರ್ ಮರಿ ಹಾಕಿದ್ದೀನಿ ಸರ್.
ಹ್ಞೂ ಅಂತ.
ಆಮೇಲೆ ಎಲ್ಲ ಪ್ರಾಣಿ ಏನು ಇರುತ್ತೆ ಎಲ್ಲ ಗೋನಂದ ಜಲ ಸಪ್ರೇಟ್ ಮಾಡೀನಿ ಸರ್.
ಅಂದ್ರೆ ಒಟ್ಟು ಎಲ್ಲ ಪ್ರಾಣಿಗಳನ್ನ ಹಾಕ್ಕೊಂಬಿಡ್ರಿ. ಅದೊಂದು ಸಪ್ರೇಟ್ ಮಾಡ್ಕೊಂಡ್ರಿ, ಒಂದು ಗೋನಂದ ಜಲ ಒಂದು ಸಪ್ರೇಟ್ ಮಾಡ್ಕೊಂಡ್ರಿ. ಹಾಂ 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 ರೀ.
ಇದಕ್ಕೆ ಮಜ್ಜಿಗೆ ಹಾಕಿದ್ದೀನಿ, ಉಚ್ಚಿ, ಸಗಣಿ, ಬೆಲ್ಲ ಇವೆಲ್ಲ ಹಾಕಿದ್ದೀನಿ.
ಹಾಂ ರೀ. ಪಪ್ಪಾಯಿ ಹಣ್ಣು.
ಪಪ್ಪಾಯ ಹಣ್ಣು ಇವೆಲ್ಲ ಹಾಕೀನಿ ಸರ್.
ಹ್ಞೂ ಹಾಕಿ ಇವನ್ನೆಲ್ಲ ಸ್ಪ್ರೇ ಮಾಡ್ತೀರಾ ಅಥವಾ?
ಸ್ಪ್ರೇ ಇಲ್ಲ ಸರ್, ಇನ್ನೂ ಇದು ಇನ್ನೂ 2 ತಿಂಗಳು ಆಗ್ಬೇಕು ಸರ್. ಇದನ್ನು ಆದ್ಮೇಲೆ ರೆಡಿ ಆಗುತ್ತೆ ಈಗ.
2 ತಿಂಗಳು ಆಗ್ಬೇಕ್ರಿ. ಒಳ್ಳೆಯದು.
ರೆಡಿ ಆಗುತ್ತೆ.
ಅಂದ್ರೆ ಒಂದು ಹ್ಞೂ ಈ ಸ್ಪ್ರೇ ಯಾವ್ಯಾವ ಮಾಡಿರಿ?
ಸ್ಪ್ರೇನು ಮಾಡ್ಬೋದು, ನೆಲಕ್ಕನ ಹಾಕ್ಬೋದು ಸರ್. ಇದನ್ನ ಸ್ಪ್ರೇ ಗೋಕೃಪಾಮೃತ ಮಾಡೀನಿ ಸರ್.
ಇಲ್ಲಿ ಎರಡು ಇವದಲ್ರಿ ಬ್ಯಾರಲ್.
ಅವು ಎಷ್ಟು ಕಂಪೋಸರ್ ಗೋಕೃಪಾಮೃತ ಸರ್.
ಹ್ಞೂ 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 ಅವನ್ನ ಹೆಂಗೆ ತಯಾರು ಮಾಡ್ತೀರಿ?
ಅದು ಎಷ್ಟು ಕಂಪೋಸರ್ ಕಲ್ಚರ್ ಬರ್ತದೆ ಸರ್ ಅದು.
ಹಾಂ ರೀ.
ಆ ಕಲ್ಚರ್ ಹಾಕಿ ಅದಕ್ಕೆ ಬೆಲ್ಲ ಹಾಕಿ ನೀರು ಹಾಕಿ ಅದನ್ನ 7 ದಿವ್ಸ ತಿರುವಿ ಈ ಥರ ಅದನ್ನ ವೆಸ್ಟ್ ಕಂಪೋಸರ್ ರೆಡಿ ಮಾಡೀನಿ ಸರ್.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ಹಾಂ ರೀ.
ಗೋಕೃಪಾಮೃತ ಅದು ಕನ್ನೇರಿ ಮಠದ ಧಾರವಾಡದಾಗಿಂದ ತಂದಿದ್ದು ಸರ್ ಕಲ್ಚರ್.
ಹಾಂ ಹಾಂ ರೀ.
ಅದನ್ನ ತೊಗೊಂಬಂದು ಇಟ್ಕೊಂಡು ಅದಕ್ಕೆ ಮಜ್ಜಿಗೆ ಬೆಲ್ಲ ಹಾಕ್ಯಂದು ಅನ್ನ ಇಂಪ್ರೂವ್ಮೆಂಟ್ ಮಾಡ್ಕ್ಯಂತ 7 ದಿನಕ್ಕೆ ಒಂದ್ಸಲ 7 ದಿನಕ್ಕೆ ಒಂದ್ಸಲ ಅದನ್ನ ಹಾಕ್ಯಂತ ಹೊಂಟೀನಿ ನೋಡ್ರಿ ಸರ್.
ಹಾಂ ರೀ. ಹಾಂ ರೀ. ಹಾಂ ರೀ. ಓಹೋ, ಈ ಥರ ಬರೇ ನೀವು ಏನು ಮಾಡಿದ್ರಿ, ಬರೀ ಸಾವಯವ ಮತ್ತು ಸಹಜ ಕೃಷಿ.
ಸಾವಯವ ಸರ್.
ಈಗ ನೀವು ಆ ಬೀಜ ಊರೋದ್ಕಿಂತ ಮುಂಚೆ ಏನಾರ ಏನು ಇದನ್ನ ಅರಗಿದ್ರಿ, ಏನಾರ ಮಾಡಿದ್ರೆ?
ರಂಟಿ ಹೊಡೆದು ಹರಿಗೆ ಸಾಲ್ ಏನು ಬಿಟ್ಟಿದ್ದೆ ಆ ಬೀಜ ಉರ್ಲ್ ಮುಂಚೆ ಅದೇ ಸಾಲ್ ಬಿಟ್ಟಿದ್ದೆ ಸರ್.
ಹ್ಞೂ
ಮತ್ತೆ ಏನು ಗಳೆ ಗಿಳೆ ಏನು ಮಾಡಿಲ್ಲ ಸರ್.
ಏನೇನಿಲ್ರಿ?
ಏನೇನಿಲ್ಲ,
ಹ್ಞೂ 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 ಅಲ್ರಿ, ಮತ್ತೆ ಇದಕ್ಕೆ ಕಳೆ ಗಿಳೆ ಎಡೆ ಗಡ್ಡೆ ಏನಿಲ್ರಿ?
ಏನಿಲ್ಲ ರೀ. ಮಲ್ಚಿಂಗ್ ಮಾಡಿನಲ್ಲ, ಏನು ಬರಲ್ಲ ನೋಡ್ರಿ ಸರ್. ಕಸ ಬರಲ್ಲ, ಏನು ಬರಲ್ಲ, ಕಸ ಬರಲ್ಲ, ಏನು ಬರಲ್ಲ.
ಮಲ್ಚಿಂಗ್ ಮಾಡೋದ್ರಿಂದ ಏನು ಬರಲ್ರಿ? ಹ್ಞೂ ಹ್ಞೂ ಹ್ಞೂ
ನಂಗೆ ಬೇಕಾದ್ರೆ ಹಿಂಗೆ ಗೆಬರಿ ಬೀಜ ಇಟ್ಬಿಡೋದು ಅಷ್ಟೇ. ಈಗ ಬೇಕಾದ್ರೆ ಬೀಜ ಯಾವ್ದು ಅಗಿ ಇಡ್ಬೇಕು, ಬೇಕಾದ್ರೆ ಗೆಬರಿ ಬೀಜ ಇಡೋದು, ಮುಚ್ಚಿಬಿಡೋದು ಅಷ್ಟೇ ಕೆಲಸ.
ಬೇಕಾದ್ರೆ ಅಷ್ಟೇ ಗೆಬ್ರಿ. ಹ್ಞೂ ಹ್ಞೂ ನೋಡ್ರಿ, ಎಲ್ಲೆಲ್ಲಿ ಹಸಿ ತೇವಾಂಶನೇ ತೇವಾಂಶ ನಿಮ್ಮ ಹೊಲ್ದಾಗ.
ಹಾಕೋದು ಎಲ್ಲಿ ಮಟ್ಟ
ಇದ ಈಗ ಮಳೆ ಆಗಿ ನಿಂತೈತ್ ಬಿಡಪ್ಪ ಅಂತ ಯಾವಾಗ ನೋಡಿದ್ರ ಅದೇನಂತಾರಲ್ರಿ, ಗಾದಿ ಮೇಲೆ ನಡೆದ ರೀತಿ ಆಗೈತಿ ನಿಮ್ಮ ಹೊಲ್ದಾಗ.
ನಡ್ದಾರ.
ಅಲ್ಲ, ಇಲ್ಲಿ 27 ಗಂಟೆದಾಗ ಏನ್ ವಿಶೇಷ ಅಂತ ಇಲ್ಲಿ ಬಂದ್ರ
ಇದು ಅಂದ್ರೆ ನಮ್ಮ ಬ್ರದರ್ಗೆ ಎಲ್ಲರಿಗೆ ಬೇಸರ ಆಗಿದ್ದು ಹೊಲ ರೀ ಇದು. ಇಲ್ಲೇನು ಬೋರ್ ಹಾಕ್ಸೋದು ಬೇಡ, ಏನು ಬೇಡ ಅಂತ ಅವ್ರು ಇದ್ರಿ.
ಎಲ್ಲರಿಗೂ ಬೇಸರ ಆಗೈತಿ. ಅಂದ್ರೆ ಇಲ್ಲಿ ಬೆಳಿತಿದ್ದಿಲ್ಲ ಏನ?
ಬೆಳಿತಿದ್ದಿಲ್ಲ. ಏನು ಒಂದು ಚೂಡು ಮೇವು ಆಗೋದು, ಒಂದು 10 ಸೇರು 15 ಸೇರು ಜೋಳ ಆಗೋದು, ಎರೆಹೊಲ ಅಲ್ರಿ.
ಹ್ಮ್ ಹ್ಮ್
ಹಂಗಾಗಿ ಎಲ್ಲರಿಗೆ ಬೇಜಾರಾಗಿತ್ತು ಅವ್ರಿಗೆ.
ಹ್ಞೂ
ಹಂಗಾಗಿ ನಾನು ಏನು ಒಂದು ಮಾಡತ್ತಿರ್ಬೇಕು ಇಲ್ಲಿ ಅಂತ ಅವ್ರಿಗೆ ಇಲ್ಲದ ಒಂದು ಇದನ್ನ ಇದು ಮಾಡ್ಬೇಕಂತ ನಾನು ಮಾಡಕತ್ತೀನಿ.
ಹ್ಞೂ ಮಾಡ್ತೀರಿ.
ಅವ್ರು ಯಾರು ಬರಲ್ಲ,
ಈಗ ಅವ್ರು ಬಂದು ನುಗ್ಗೆಕಾಯಿ, ಆಮೇಲೆ ಬದ್ನೆಕಾಯಿ, ಟಮಾಟೆ ಹಣ್ಣು ಒಯ್ತಾರೆ.
ಒಯ್ತಾರೆ ಒಯ್ತಾರೆ ಒಯ್ತಾರೆ.
ಒಯ್ತಾರೆ ಒಯ್ತಾರಲ್ರಿ. ಹೆಂಗ ಅನ್ಸುತ್ತೆ ನಿಮಗೆ? ಖುಷಿ ಅನ್ಸುತ್ತೆ ಏನು?
ಖುಷಿ ಇದೆ ನೋಡ್ರಿ ಸರ್, ಎಲ್ಲ ಖುಷಿ ಇದೆ.
ಖುಷಿ ಅದಿರಲ್ರಿ? ನಿಮ್ಮ ಮುಖ ಹೇಳತ್ ಬಿಡ್ರಿ, ಖುಷಿ ಅದಿರಿ. ಸ್ನೇಹಿತರೆ, ಸುಮಾರು 25 ವರ್ಷ ಅಂದ್ರೆ ಸಣ್ಣವರಿದ್ದಾಗ ಅವರು ಹೊರಗಡೆ ಹೋಗಿ ಒಬ್ಬ ಡ್ರೈವರ್ ಆಗಿ ದೊಡ್ಡ ದೊಡ್ಡ ಕಂಪ್ನಿಯಲ್ಲಿ ಕೆಲಸ ಮಾಡಿಕೊಂಡು ಇವಾಗ ಬೇಡಪ್ಪ ಸಾಕು, ನಾವು ನೆಮ್ಮದಿಯಿಂದ ಬದುಕೋಣ ಅಂತ ತಮ್ಮ ಹೊಲದಲ್ಲಿ ಬಂದು ಅದು 27 ಗುಂಟೆ ಹೊಲದಲ್ಲಿ ಸುಮಾರು 40 ವೆರೈಟಿಯ ಬೆಳೆಗಳನ್ನ ಹಾಕೊಂಡಾರ. ಅದು ಇವತ್ತು ಮೆಚ್ಚಬೇಕಾದ. ಯಾಕಂದ್ರೆ ನಾವು ಒಂದು ಬೆಳೆ ತಕ್ಕೊಳಕ್ಕೆ 7 ಹನ್ನೊಂದು. ಅವ್ರು ಒಂದು ಸಾರಿ ಹಾಕಿದ್ದ ಬೀಜನ ಮತ್ತೆ ವಾಪಸ್ ಯಾವುದೇ ಹರಗಲ್ಲ, ಕಳೆ ತೆಗಿಯಲ್ಲ. ಯಾಕ ಅಂತಂದ್ರೆ ಅವರು ಮಲ್ಚಿಂಗ್ ಮಾಡ್ಕೊಂಡ್ರ, ಮಲ್ಚಿಂಗ್ನಿಂದ ಯಾವುದೇ ಕಸ ಬರಾಗಿಲ್ಲ ಅಂತ ಹೇಳ್ತಾರೆ. ಮತ್ತೆ ಅಷ್ಟೇ ಅದ್ಭುತವಾಗಿ ಅವರು ಪಪ್ಪಾಯ, 15 ನಂಬರ್ ಪಪ್ಪಾಯ ಹಾಕೊಂಡ್ರ, G9 ಬಾಳೆ ಹಾಕೊಂಡ್ರ, PK1 ತಳಿಯ ನುಗ್ಗೆ ಹಾಕೊಂಡ್ರ, ಹಾಗೆ ಸುಮಾರು 30ಕ್ಕೂ ಹೆಚ್ಚು ತೆಂಗು ಹಾಕ್ಕೊಂಡ್ರ. ಹೀಗೆ ಅನೇಕ ಬೆಳೆ ಅಲ್ಲದೆ ತಮಗೆ ಜೀವನಕ್ಕೆ ನಡೆಯುವಂಥ ಬದನೆಕಾಯಿ, ಚವಳೆಕಾಯಿ, ಬೆಂಡೆಕಾಯಿ, ಅಲಸಂದಿ ಈ ಥರ ಒಳಗೆ ತಮ್ಮ ಜಾಗ ಬಿಡಿ ಬಿಡಿ ಜಾಗದಲ್ಲಿ ಹಾಕ್ಕೊಂಡು ಅವರು ನಿರ್ವಹಣೆ ಮಾಡ್ತಿದ್ದಾರೆ. ಈ ರೈತರ ಮಾಹಿತಿ ಇಷ್ಟ ಆದರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.